ಎಲ್ಲೇ ಅವಳು ಪದ್ಮ?
ಹಾಂ, ಬತ್ತಾವಳೆ.
ನಡಿ ಒಳಕ್ ನೀನು, ನಡಿ.
ಬಾಬಾ, ಏನೋ ಕೂಗಿದ್ರಂತಲ್ಲ, ಏನು ಬಾಬಾ?
ಮಳ್ಳಿ ಮಳ್ಳಿ ಹಂಗೆ ಮಾತಾಡ್ಬೇಡ ನನ್ನ ಹತ್ರ. ಈ ಪಟೇಲ್ ಕನಕ ಈ ಮನೆಗೆ ಏನು ಕೆಲಸ? ಏನಕ್ಕೆ ಇವನು ಇಲ್ಲಿರೋದು?
ನಂಗೇನು ತಿಳಿದ್ ಬಾಬಾ, ಒಂದು ವಾರದಿಂದ ಹಿಂಗೆ ಮಾಡ್ತಾವನೆ, ಬಂದು ಬಂದು ನಮ್ಮನೆ ಹತ್ರ ಇರ್ತಾನೆ ಬಾಬಾ. ದೇವರಣೆಗೂ ನಂಗೇನು ತಿಳಿದು.
ನೋಡ, ನನ್ನ ಹತ್ರ ನಿನ್ನ ನಾಟಕ ಏನೂ ನಡೆಯಲ್ಲ. ಸುಮ್ಮ ಸುಮ್ಮನೆ ಪರ ಗಂಡಸ್ ಬಂದು ಮನೆಗಿರ್ತಾನ, ಅದೇನಂತ ಕರೆಕ್ಟಾಗಿ ಹೇಳ್ದೋ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರೋನಲ್ಲ. ಈ ಪಟೇಲ್ ಗಾನಿಂದ ನನ್ನ ಸಂಸಾರನೇ ಹಾಳಾಯ್ತು. ಮಾನವಾಗಿ ಮಾತಾಡಬೇಕು, ಇಲ್ಲ ಅಂತಂದರೆ ಏಟಿಗೆ ತಿಂತೀಯಾ. ನಾದ್ನಿ ಅನ್ನೋದು ನೋಡ್ದಿರಾ ಬಾರಿಸ್ತೀನಿ ನೋಡ್ಕೊ ಆಮೇಲೆ. ಅಯ್ಯೋ ಪಾಪ, ಆಯಮ್ಮನ ಏನು ಮಾಡಿದ್ಲು? ಆಯಮ್ಮಂದು ಏನು ತಪ್ಪಿಲ್ಲ. ಮತ್ತೆ ಇನ್ನೇನ ಕೆಲಸ? ಏನು ಕೆಲಸ ನಿಂಗೆ ನಮ್ಮನೆ ಹತ್ರ? ಹಾಂ, ಇಷ್ಟು ದಿನಗಳಿಂದ ನೋಡ್ತಾ ಇದ್ದೀನಿ, ನಮ್ಮ ಮನೆ ಕಡೆ ತಿರುಗಿ ನೋಡ್ದಿದ್ದನು. ನಮ್ಮ ಮನೆ ಅಟ್ಟಕ್ಕೆ ಬತ್ತೀಯಾ, ನಮ್ಮ ಮನೆ ಒಳಗೆ ಬತ್ತೀಯಾ, ಮಲ್ಕೊಂತೀಯಾ? ಏನಾಯ್ತು ನಿನ್ನ ಸಮಾಚಾರ ಹೇಳ್ಬೇಕು, ಇಲ್ಲ ಅಂತಂದರೆ ನೋಡ ಆಮೇಲೆ ಚೆನ್ನಾಗಿರಲ್ಲ.
ದೊಡಪ್ಪ, ಯಾಕೆ ದೊಡಪ್ಪ, ಏನಾಯ್ತು ದೊಡಪ್ಪ?
ಏಯ್ ಮುಚ್ಚು ಬಾಯ್, ಮುಚ್ಚು ಬಾಯೇ. ಫೋನ್ ಮಾಡಿ ನಿಮ್ಮ ಯಜಮಾನ್ ಕರ್ಸು. ಏನು ನಿಂಗೆ ಇಲ್ಲಿ ಕೆಲಸ? ಹಾಂ, ಕರ್ಸು ನಿಮ್ಮ ಯಜಮಾನ್ನ. ಅದೇನೋ ಮಾತಾಡ್ಬಿಟ್ಟು ಊರ್ಗೆ ಹೋಗ್ಯಾ, ಇಲ್ಲಿ ಬಿದ್ದಿದ್ಯಲ್ಲ.
ನಾನು ಹೋಗಲ್ಲ ದೊಡಪ್ಪ, ಅವನೇನು ತಂದಾಕಲ್ಲ ಏನೂ ಇಲ್ಲ. ಏನ್ ನಾನು ನನ್ನ ಮಗು ಏನ್ ತಿನ್ನಣ? ಅವನೊಬ್ನು ಅಲ್ಲಿ ಇಲ್ಲಿ ಬಿದ್ದಿರ್ತಾನೆ, ಕೆಲಸ ಕಾರ್ಯ ಮಾಡಲ್ಲ.
ಕರ್ಸು ಅಂತ ಹೇಳಿದ್ ನಾನು, ನಡಿ ಇಲ್ಲಿಂದ. ಏ ಪದ್ಮ, ಏನು ನಡೀತು ಅಂತ ಹೇಳ್ತೀಯಾ ಇಲ್ಲ ಏನು ನಿಂದ ಕತೆ? ಹಾಂ, ಮನೆಯಿಂದ ಒದ್ದು ಆಚ್ಕಾಕ್ಬೇಕಾ?
ಬೇಡ ಬಾಬಾ, ಎಲ್ಲ ಹೇಳ್ತೀನಿ, ನಂದೇನು ತಪ್ಪಿಲ್ಲ ಮವ. ಎಲ್ಲ ರಾಧಕ್ಕನ್ ಮಾಡಿದ್ನು, ನಂದೇನು ತಪ್ಪಿಲ್ಲ. ದೇವ್ರಣೆಗೂ ನಂದೇನು ತಪ್ಪಿಲ್ಲ ಬಾಬಾ, ಎಲ್ಲ ರಾಧಕ್ಕನ್ ಮಾಡಿದ್ದು.
ಅದೇನಂತ ಬೊಗಳಿ ಸಾಯಿ.
ಬಾಬಾ, ನಮ್ಮ ಯಜಮಾನು ನಮ್ಮ ಮನೆಗೂ ಬರಲ್ಲ, ಹೇಳದ್ ಮಾತು ಕೇಳಲ್ಲ. ಅದಕ್ಕೆ ಅಲ್ಲೊಬ್ಬ ಸ್ವಾಮೀಜಿ ಅವನೇ ಕರ್ಕೊಂಡು ಹೋಗ್ತೀನಿ ಬಾ, ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾನೆ, ಅದನ್ನ ದೂಸ್ ಮಾಡಿ ಕುಡ್ಸಿದ್ರೆ ರಾಜ ನೀನು ಹೇಳ್ದಂಗೆ ಕೇಳ್ತಾನೆ ಅಂತ ರಾಧಕ್ಕನು ನನ್ನ ಅಲ್ಲಿ ಕರ್ಕೊಂಡು ಹೋದ್ಲು. ಕರ್ಕೊಂಡೋದ್ರೆ ಅಯ್ಯಪ್ಪ ನಿಂಬೆಹಣ್ಣು ಮಂತ್ರಿಸ್ಕೊಟ್ನು. ಮಂತ್ರಿಸ್ಕೊಟ್ರೆ ನಾನು ಎತ್ಕೊಂಬನ್ನಿ.
ಆಮೇಲೆ ಏನಾಯ್ತು ಬೊಗಳು?
ಆಮೇಕ ನನ್ನ ಮೊಮ್ಮಗನ ಕೈ ಕೊಟ್ಟಿದ್ನಿ. ನನ್ನ ಮೊಮ್ಮಗನ ಕೈ ಕಿತ್ರೆ ನಿಂಬೆಹಣ್ಣು ಈ ಪಟೇಲ್ಗನ್ ಕಿತ್ಕೊಂಡು ಹೋಗ್ಬಿಟ್ಟು ದೂಸ್ ಮಾಡ್ಕೊಂಡು ಕುಡ್ದ್ಬಿಟ್ಟವನೆ ಬಾವ. ಅವತ್ತಿಂದ ನಾನು ನಿತ್ಯ ಬಿದ್ದವನು ಬಾವ. ನಾನು ಎಲ್ಕೋದ್ರು ಅಲ್ಲಿಗೆ ಬರ್ತಾನೆ, ನೀರು ಹೋದ್ರು ಅಲ್ಲಿಗೆ ಬರ್ತಾನೆ, ತೋಟದ ಕಡೆ ಹೋದ್ರು ಅಲ್ಲಿಗೆ ಬರ್ತಾನೆ ಬಾವ. ಏನು ಮಾಡ್ಬೇಕು ನಂಗೆ ತಿಳಿದು.
ಓಹೋ, ಇದು ಕತೆ, ಇದು ಕತೆ. ಹ್ಞೂ, ಇಷ್ಟು ಗುಂಡಿ ಮಾಡಿರೋ ಕತೆ. ಹಾಂ, ಅವಳು ಇನ್ನೇನೋ ಕೆಲಸ ಮಾಡು ಅಂತೇಳಿ ಮಾಡ್ತೀಯ ನೀನು? ಇವತ್ತು ಯಾರು ಅನ್ಭೋಗಿಸ್ತಾ ಇರೋದು? ನೀನೆಲ್ಲ ಅನ್ಭೋಗಿಸ್ತಾ ಇರೋದು. ಬೇಕಾ ನಿಂಗಿದೆಲ್ಲ ನೀನು? ಹಾಂ, ಅವಳ ಮಾತು ಕೇಳ್ಕೊಂಡು ನೀನು ಅವಳ ಜೊತೆಗೆ ಹೋಗಿದ್ಯಲ್ಲ, ಅವಳಿಂದ ಎಷ್ಟು ಸಂಸಾರಗಳು ಹಾಳಾಗಿ ಹೋಗವೆ ಅಂತ ನಿಂಗೆ ತಿಳಿದಾ? ತಿಳಿದಾ? ಮಾನ ಮರ್ಯಾದೆ ಇಲ್ದಿರೋ ಹೆಂಗಸೆ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೋಡೋ, ನಾವು ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರು ಈ ಊರಾಗ, ನಮ್ಮನೆಗ ಇಂಥವೆಲ್ಲ ನಡೆಯಲ್ಲ. ನೀನು ಮಗಳನ್ನ ನಿನ್ನ ಮೊಮ್ಮಗನ್ನ ಕರ್ಕೊಂಡು ಮನೆ ಜಾಗ ಖಾಲಿ ಮಾಡ್ಬೇಕು ನೀನು. ಮನೆಗೆ ಇರ್ಕೂಡ್ದು, ಇರ್ಕೂಡ್ದು ಅಂದರೆ ಇರ್ಕೂಡ್ದು. ನಮ್ಮ ಮನೆಗೆ ನಮ್ಮ ಮನೆಗೆ ಕೆಟ್ಟ ಕೆಲಸ ಮಾಡೋರ್ಗೆ ದಾರಿ ಇಲ್ಲ, ಆಯಿತಾ? ಅದು ಯಾವಳು ಕರ್ಕೊಂಡು ಹೋಗಿದ್ಲು ನಿನ್ನನ್ನು, ಅವಳ ಮನೆಗೆ ಹೋಗಿ ನೀನು ಹೋಗೋ. ಲೇ, ಸಡನ್ನಾಗಿ ಹೋಗು ಅಂತಂದರೆ ಎತ್ತೋದಳೋ ಪಾಪ. ಹಾಂ, ನಿಮ್ಮ ಮನೆಗೆ ಕರ್ಕೊಂಡೋಗಿ ಇಕ್ಕಳ, ನಿಮ್ಮ ಮನೆಗೆ ಕರ್ಕೊಂಡೋಗಿ ಇಕ್ಕೋ, ನಮ್ಮ ಮನೆಗೆ ಮಾತ್ರ ಬೇಡ. ಇರ್ಕೂಡ್ದು ನಮ್ಮ ಮನೆಗೆ ಇಂಥ ಕೆಲಸ ಮಾಡೋರು. ಒಬ್ಬಳನ್ನ ಹೊಡೆದು ದೂರ ಇಕ್ಕಿದ್ದೀನಿ.
ಇರ್ ನಿಮ್ಮ ಮನೆಗೆ ಕರ್ಕೊಂಡೋಗ್ಬಿಡು. ನಿಮ್ಮ ಮನೆಗೆ ಇರ್ತಾಳೆ, ಅಲ್ಲೇ ಕುತ್ಕೊಂಡು ನೋಡ್ಕೊಂಡಿರು. ಅವ್ರವ್ರು ಮಾಡಿರೋದು ಅವ್ರವ್ರೇ ಅನ್ಭವಿಸ್ಬೇಕು. ಇರ್ಕೊಡ್ದು ನಮ್ಮ ಮನೆಗ. ಅಯ್ಯೋ ಪದ್ದಿ ಬಾ, ನಮ್ಮ ಮನ್ಕೋಗನ್ ಬಾ. ನಮ್ಮ ಮನೆ ಈಶ್ರಾಮ್ಗನೆ ಅದೇ ಬಾ, ಆರಾಮಾಗಿರ್ಬೋದು ನಿಮ್ಮ ಮೂವರು. ನಡಿ ನಮ್ಮ ಮನ್ಕೋಗನ್ ನಡಿ.
ಥೂ, ನಿನ್ನ ಬೈಕ್ ಮೊಣ್ಣಾಕ ನೀನು ಹೊಟ್ಟೆ ಉರ್ದೋಗ, ನಿನ್ನ ಮಕ ಮುಚ್ಚ, ನಿನ್ನ ಎದುರು ಬಿತ್ತೋಗ, ನಿನ್ ಕೇಳ ಬರಬಾರ್ದು, ಬಂದು ಹೊತ್ಕೊಂಡು ಹೋಗ. ಯಾಕೋ ಹಿಂಗೆ ಗೋಳೈಕಂತ ಇದೆಯಾ ನೀನು? ಯಾಕೋ ಮಾನ ಮರ್ಯಾದೆ ತೆಗಿತಾ ಇದೆಯಾ? ಹಾಂ, ನಡಿಯ ಇಲ್ಲಿಂದ ಆಚೆಗೆ ನಡಿಯೋ. ನಾನು ಆವತ್ತಿಂದ ಹೇಳ್ತಾ ಇದ್ದೀನಿ ತಾನೆ ನಮ್ಮ ಮನೆ ಹತ್ರಕ್ಕೆ ಬರಬೇಡ ಅಂತ. ಪುತ್ಕು ಪುತ್ಕೊಂಡು ಬರ್ತಾನೆ ನಮ್ಮ ಮನೆ ಹತ್ರಕ್ಕೆ. ನಮ್ಮ ಮನೆ ಹತ್ರ ಏನೋ ನಿನ್ ಕೆಲಸ?
ಅದೇನೋ ಪದ್ಯ, ನೀನು ಬಿಟ್ಟು ಹೋಗ್ಬೇಕಂತ ಅನಿಸ್ತಾನೆ ಇಲ್ಲ ಪದ್ಯ, ಅದಕ್ಕೆ ನಾನು ಇಲ್ಲಿದ್ದೀನಿ. ಶಿವ ಶಿವ, ಈ ಮಾತುಗಳೆಲ್ಲ ನನ್ನ ಕೈಲಿ ಕೇಳೋಕ್ಕಾಗಲ್ಲ. ಫಸ್ಟು ಜಾಗ ಖಾಲಿ ಮಾಡ್ರಿ ನೀವು, ಜಾಗ ಖಾಲಿ ಮಾಡಬೇಕು. ಥು, ನೀನು ಒಂದು ಹೆಂಗಸ, ಮಾನ ಮರ್ಯಾದೆ ಇಲ್ದೋಳೆ, ಮನ್ಗೆ ಹೆಂಗ್ಸೆ. ನಡಿ ಇಲ್ಲಿಂದ, ನಡಿ ಆಚೆಗೆ.
ಬಾವ, ನಾನು ಬೇಕು ಅಂತ ಏನು ಮಾಡಿಲ್ಲ ಬಾವ, ಏನೋ ಹೆಚ್ಚು ಕಡಿಮೆ ಆಗೋಯ್ತು ಬಾವ. ಈ ಸತಿ ಹಂಗೆ ಕ್ಷಮಿಸ್ಬಿಡು ಬಾವ, ಕ್ಷಮಿಸ್ಬಿಡು ಬಾವ.
ನೋಡೋ, ಇರಂಗಿದ್ರೆ ಮಾನವಾಗಿ ನಮ್ಮ ಮನೆಗಿರೋ. ಇವ್ನಗಾನ ತಿರ್ಗಾ ನಮ್ಮ ಮನೆ ಒಳಕ ನಮ್ಮ ಮಟ್ಟಕ್ಕೆ ಬಂದವನಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ.
ಏ ಪಟೇಲ್ಗ, ಹೋಗ ಇಲ್ಲಿಂದ ಹೋಗ.
ನಾನು ಸತ್ರು ಇಲ್ಲಿಂದ ಹೋಗಲ್ಲ. ನಾನು ಹೋಗಲ್ಲ ಅಂದರೆ ಹೋಗಲ್ಲ, ನಾನು ಹೆಣ ಹೋಗ್ಬೇಕು. ನಾನು ಸತ್ತೋದ್ರೂ ನೀನು ಬಿಟ್ಬಿಟ್ಟು ಹೋಗಲ್ಲ, ದೆವ್ವಾಗನ ಬರ್ತೀನಿ. ಇದ್ರೆ ನಾನು ನಿನ್ನ ಜೊತೆಗೆ ಇರೋದು. ಇದೇನು ಪ್ರಯೋಜನ ಇಲ್ಲ. ನಿನ್ನ ಮಗಳನ್ನ ನಿನ್ನ ಮೊಮ್ಮಗನ್ನ ಕರ್ಕೊಂಡು ಹೋಗು, ನಡಿ ಆಚೆಗೆ. ಯಾವಳು ಕರ್ಕೊಂಡು ಹೋಗಿದ್ಲು ಅವಳ ಮನೆಗೆ ಹೋಗು, ಅದೇನು ಮಾಡ್ತಾಳೋ ಅವಳು ಮಾಡಲಿ, ಹೋಗು. ಇವನ್ ಪೀಡೆ ತೊಡಗಿದ ಮೇಲೆ ನಮ್ಮ ಮನೆಗೆ ಬರ್ಬೇಕು ನೀನು. ಇವ್ನು ತೊಲಗಬೇಕು ಫಸ್ಟು, ಆಮೇಲೆ ಬಾ ನಮ್ಮ ಮನೆಗೆ. ನಡಿ ಇಲ್ಲಿಂದ, ನಡಿ ಪದ್ಮ. ಹೆಣ್ಣು ಅನ್ನೋದು ನೋಡ್ದಿರ ಆಚೆಗೆ ನೆಟ್ಟಬೇಕಾತೈತೆ ನಿನ್ನ. ನಡಿ ಇಲ್ಲಿಂದ. ಏ ನಡಿಯ ಪಟೇಲ, ನಡಿ. ನಿಂಗೆ ಇನ್ನಂಗೆ ಹೇಳ್ಬೇಕು, ನಡಿಯ ಇಲ್ಲಿಂದ. ಪದ್ಮ ಬಾ, ನಮ್ಮ ಮನ್ಕೋಗನ್ ಬಾ. ಇವ್ರ ಕೈಗೆಲ್ಲ ಏನು ನೀನು ಅನ್ಸ್ಕೊಂಬಾರ್ದು ಮಾತುಗಳೆಲ್ಲ ಅನ್ಸ್ಕೊಂತ ಇರೋದು. ಬಾ ನಮ್ಮ ಮನ್ಕೋಗನ್ ಬಾ.
ಅಯ್ಯೋ ನೀನು ಒಟ್ಟುರ್ದೋಗ, ನಾನೇನೋ ಒಂದು ಗೂಡು ಸಿಕ್ತಲ್ಲ ನೆಮ್ಮದಿಯಾಗಿರೋಣ ಅಂತ ಇಲ್ಲಿಗೆ ಬಂದ್ರೆ ಏನೋ ಅದಕ್ಕೂ ಬೆಂಕಿಕ್ಬಿಟ್ಟಲ್ಲೋ. ಎಲ್ಕೋ ಹೋಗ್ಲಿ ಇವಾಗ ನಾನು? ಹಾಂ, ಎಲ್ಲಿಗೆ ಹೋಗ್ಲಿ? ಆ ಮಗಳನ್ನ ಮೊಮ್ಮಗನ್ನ ಹಾಕೊಂಡು ನಾನು ಹೆಂಗೋ ಜೀವನ ಮಾಡೋದು? ನಡಿಯ ಇಲ್ಲಿಂದ ಫಸ್ಟು.
ನೀನೇನು ತಿರುಗಿ ಬೇಡ ಬಾ ಪದ್ಮ, ನಮ್ಮ ಮನೆಗೆ ಸಾಕೊಂತೀನಿ ಬಾ. ನಾನು ನಿನ್ನನ್ನು ನಿನ್ನ ರಾಣಿ ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತೀನಿ ಬಾ. ಇವನ್ಯಾಕ ಹಿಂಗೆ ಮಾತಾಡೋದು? ಅಯ್ಯೋ ಭಗವಂತ, ಈ ಮಾತುಗಳೆಲ್ಲ ನಮ್ಮ ಕಿವಿಂದ ಕೇಳಬೇಕಾ? ರೇಣುಕಾ, ರೇಣುಕಾ
ಏನಾ?
ನೋಡು, ಫಸ್ಟು ಪದ್ಮನ ಮಗಳನ್ನ ಮೊಮ್ಮಗನ್ನ ಇವನ್ನ ಆಚೆಗೆ ಹಾಕ್ಬಿಟ್ಟು ಗೇಟ್ ಬೀಗ ಹಾಕೊಂಡು ಇಲ್ಲೆಲ್ಲ ನೀರಾಗಿ ತೊಳಿಬೇಕು ನೀನು. ಇಲ್ಲ ಅಂತಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ. ಫಸ್ಟು ಕತ್ತಿಡ್ದು ಆಚೆಗೆ ತಳ್ಳಿ ಇವಳನ್ನ. ಇವಳು ಹೋದ್ರೆ ಇವನು ಹೋತಾನೆ.
ಅಯ್ಯೋ ಅವಳು ಹೇಳ್ತಾಳಲ್ಲ, ಏನೋ ಆಗಿದ್ದಾಗೋಯ್ತು ಬಿಡು, ಎಲ್ಲ ನೋಡ್ಕೊಂಡ್ಲೆ ಅವಳೇನು ಮಾಡ್ಬೇಕಂತ ಮಾಡಿದ್ಲಾ?
ಮಾತಾಡ್ಬೇಡ ನೀನು. ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರಾಗಿ ನಮ್ಮನೆಗೆ ಇಂಥ ಕೆಲಸ ನಡೀತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಯಾವಳ ಒಬ್ಳು ಇದೇ ಕೆಲಸ ಮಾಡ್ತಾ ಇದ್ಲು, ಮೆಟ್ನಾಗ ಹಾಕಿ ಅವಳನ್ನ ದೂರ ಇಕ್ಕಿದ್ದೀನಿ. ಫಸ್ಟ್ ಇವಳನ್ನ ಕಳಿಸು, ಕತ್ತಿಡ್ದು ಆಚೆಗೆ ನೆಟ್ಟಿ ಇವಳನ್ನ ಇರ್ಕೂಡ್ದು ನಮ್ಮ ಮನೆಗೆ ಒಂದು ನಿಮಿಷನೂ.
ಕಳಿಸ್ಬಿಟ್ಟು ಗೇಟ್ ಬೀಗ ಹಾಕೊಂಬರ್ಬೇಕು.
ಅಕ್ಕ, ದೇವ್ರಣಗೂ ನಾನು ಬೇಕಂತ ಮಾಡಿಲ್ಲಕ್ಕ, ಏನೋ ಆಗೋಯ್ತಕ್ಕ. ನೀನನ್ನ ಹೇಳಕ್ಕ ಬಾವನ್ಕ, ನಾನು ಎತ್ತಕ್ಕ ಹೋಗ್ಲಿ ಅವರಿಬ್ಬರನ್ನೂ ಹಾಕೊಂಡು. ಅಕ್ಕ ನೀನನ್ನ ಹೇಳಕ್ಕ. ಪಾವು ಪಟೇಲಪ್ಪ, ನಡಿಯಪ್ಪ ಆಚೆಗೆ ನಡಿ. ನಿನ್ನಿಂದ ನೋಡಿ ನಮ್ಮ ಮನೆಗೆ ಜಗಳಗಳು ರಾದ್ಧಾಂತಗಳು. ನಡಿ ಇಲ್ಲಿಂದ. ಏ ನೀನು ಒಳ್ಳೆ ತಗ್ಲಾಕೊಂಡಿದ್ಯಲ್ಲ ನಮ್ಮ ಸಂಸಾರಗಳ್ಕ. ಹಾ ಎಲ್ಲ ನಿನ್ನಿಂದ ನಮ್ಮ ಸಂಸಾರಗಳು ಹಾಳಾಗ್ ಗೊತ್ತಾವೆ. ನಡಿಯಪ್ಪ ಇಲ್ಲಿಂದ.
ಪದ್ದಿ ಬಂದರೆ ನಾನು ಹೋಗ್ತೀನಿ, ಇಲ್ಲಾಂದರೆ ನಾನು ಹೋಗಲ್ಲ.
ಥೂ, ನಿನ್ನ ಮಕ ಮುಚ್ಚೋಗ, ನಿನ್ನ ಬೈಕ್ ಮುನ್ನಾಕ, ನಿನ್ನ ಎದುರು ಬಿತ್ತೋಗ. ಏನೋ ನಿನ್ಗೆ ಬರ್ಬಾರ್ದು ಬಂದಿರೋದು, ಏನೋ ನಿಂಗೆ ಬಂದಿರೋದು. ಹೋಗೋ ಇಲ್ಲಿಂದ, ನಮ್ಮ ಮನೆ ಹತ್ರಿಂದ ಆಚೆಗೆ ಹೋಗೋ. ನಮ್ಮ ಬಾವು ನಮ್ಮನ್ನು ಬೀದಕ್ಕಾಗ್ತಾವನೆ, ನಮ್ಮ ಸಂಸಾರ ಹೋಯ್ತು, ಊರಾಗಿನ ಜನಗಳೆಲ್ಲ ನಗಿತಾರೆ. ಬೇಕೇನಾ ಇವಾಗ ನಂಗೆ ಇದೆಲ್ಲನೂ? ಹೋಗ ಇಲ್ಲಿಂದ.
ನೀನು ಬಿಟ್ಬಿಟ್ಟು ನಾನು ಎತ್ತು ಹೋಗಲ್ಲ, ನಾನು ನಿನ್ನ ಜೊತೆಗೆ ಇರ್ತೀನಿ. ನೀನು ಎಲ್ಲಿಗೆ ಹೋಗ್ತೀಯೋ ಅಲ್ಲಿಗೆ ಬರ್ತೀನಿ, ನೀನು ಎಲ್ಲಿರ್ತೀಯೋ ಅಲ್ಲಿರ್ತೀನಿ ನಾನು.
ಪಾವು ಪಟೇಲಪ್ಪ, ಹೋಗಪ್ಪ ಇಲ್ಲಿಂದ. ನಮ್ಮ ದೊಡ್ಡಪ್ಪ ನಮ್ಮನ್ನೆಲ್ಲ ಉಗಿತಾವನೆ. ನಾವು ಇವಾಗ ಎತ್ತೋಗ್ಬೇಕು ಹೇಳು, ಎತ್ತೋಗ್ಬೇಕು ನಾನು ನಮ್ಮಮ್ಮನ.
ಅಯ್ಯೋ ಎತ್ತೋ ಯಾಕೆ ಹೋಗ್ತೀರಮ್ಮ, ನಡೀರಿ ನಮ್ಮ ಮನೆಗೆ ನಡೀರಿ, ನಮ್ಮ ಮನೆಗೆ ಇರೀರಂತೆ. ಮೂವರು ಆರಾಮಾಗಿ ತಂದಾಕ್ತೀನಿ, ಮೂರೊತ್ತು ಮಾಡ್ಕೊಂಡು ತಿನ್ಕೊಂಡು ಇರೀರಂತೆ, ನಡೀರಿ. ಕಳಿಸ್ತೇನೆ ರೇಣುಕಾ.
ಓತವ್ರು ಓತವ್ರೆ.
ಇಲ್ಲ ಪುಟಿಗೆ ನಡಿಯಲ್ಲ, ನಮ್ಮ ಮನೆಗೆ ಹೋಗ ನಡಿಯಾ. ಮೂರೊತ್ತು ಚಿಕನು ಮಟನ್ ಬೇಸಾಕ್ತಾಳೆ ನಿಮ್ಮ ಅಜ್ಜಿ, ತಿನ್ಕೊಂಡು ಆರಾಮಾಗಿರಿಯಾ.
ಹೌದೇನ ಪಟೇಲ? ನಡಿಯ ಹೋಗೋಣ, ನಡಿ ಹೋಗೋಣ. ಇವ್ರ ಬರೀ ಅನ್ನ ಸಾರು ಇಟ್ಟು ಅಂತಾರೆ. ನಡಿ ನಿಮ್ಮ ಮನ್ಕ್ ಹೋಗೋಣ ನಡಿ. ನೀನ ಚಿಕನ್ ಮಟನ್ ತಂದಾಕ ಪದ್ದಿ ಮಾಡಕ್ತಾಳೆ.
ನಡಿಯಲೇ ಪುಟಿಗೆ ನಡಿ ನಡಿ. ಯಶತಿ ನಡಿ. ಏನು ಇವ್ರ ಹತ್ರ ಎಲ್ಲ ಅನ್ಸ್ಕೊಂಡು ಇಲ್ಲಿರೋದು, ನಡಿ ಪದ್ಯ ನಡಿ. ಏನೇನೋ ಬಟ್ಟೆ ಬರೋವೇನೆಲ್ಲ ಗಂಟು ಮುಟ್ಟೆ ಕಟ್ಕೊ ಬಾ, ನಮ್ಮ ಮನೆಗೆ ಹೋಗೋಣ, ನಾನು ಸಾಕ್ತೀನಿ. ಏನು ಇವ್ರ ಹತ್ರ ಎಲ್ಲ ಅನ್ಬಾರ್ದು ಮಾತುಗಳು ಅನ್ಸ್ಕೊಂಡದ್ ನೀನು? ಹಾಂ ನಿಂಗೇನು ಗಾಚಾರನ? ನಾನು ಇನ್ನೂ ಬದುಕಿದ್ದೀನಿ ನಡಿ, ನೀನು ಸಾಕ್ತೀನಿ ನಡಿ. ರಾಣಿ ರಾಣಿ ಹಂಗಿರ್ಬೇಕು ನೀನು, ಪದ್ಮಾವತಿ ನಡಿ. ಏನು ಈ ಹಳೆ ಸೀರೆ ಉಟ್ಕೊಂಡು ಕತ್ತಾಗ ಒಂದು ಸೈನ್ ಇಲ್ಲ, ಹಾಂ ಕೈಯಾಗ ಒಂದು ಬಳೆ ಇಲ್ಲ, ಕಿವ್ಯಾಗ ವಾಲ್ಪಾಸಿಗ್ಲಿಲ್ಲ, ಮುಖ ಮೂಕ್ನತ್ತಿಲ್ಲ, ಏನೂ ಇಲ್ಲ. ನಡಿ, ಎಲ್ಲ ತಕೊಡ್ತೀನಿ ನಡಿ, ರಾಣಿ ಹಂಗಿರಿಯಾ. ಇನ್ನ ಇಲ್ಲೇ ನಿಂತ್ಕೊಂಡಿದ್ದೀರಾ, ಹೋಗ್ತೀರಾ? ನಡೀರೇ. ಅಯ್ಯ ಪದ್ಮ ನಡಿ ಬಾ.
ಪದ್ದಿ ಬಾರೆ ಹೋಗೋಣ, ಬಾ ಬಾ ಹೋಗೋಣ.
ಹೋಗ್ಬೇಕು ಫಸ್ಟ್ ಇಲ್ಲಿಂದ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಕೈಯ ಕಾಲ ಮುರಿತೀನಿ. ಹೋಗ್ಬೇಕು ಇಲ್ಲಿಂದ.
ಬಾವ ಎತ್ತೋಗ್ಲಿ ಬಾವ, ನಾನು ಯಾಕೆ ಬಾವ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಎತ್ತೋಗ್ಲಿ ಹೇಳ್ ಬಾವ.
ಅವಳ ಜೊತೆಗೆ ಹೋಗೋಕೆ ಮುಂಚೆನೇ ಆಲೋಚನೆ ಮಾಡ್ಬೇಕಾಗಿತ್ತು ನೀನು. ಹೋಗಿ ಇವಾಗ ಅವಳ ಮನೆಗೆ ಇರೋಗು, ಹೋಗು. ಕತ್ತಿಡ್ದವ್ರು ನಾಚ್ಕ ಆಗ್ತೀಯೋ ಇಲ್ಲ ನನ್ನ ಕೈ ಗೇಟಿಗೆ ತಿಂತೀಯ ನೀನು? ಏನು ಹೇಳ್ತಾ ಇರೋದು ನಿಂಗೆ ಅವಾಗಿಂದ ನಿಂತ್ಕೊಂಡಿದ್ಯಾ ಇಲ್ಲೇ?
ನಡಿಯಮ್ಮ ಪದ್ಮ, ನಡೀರಿ. ಏಯ್ ಶ್ವೇತಾ ನಡಿ, ನಡೀರಿ. ನಿಮ್ಮಿಂದ ನಾನು ನಿಮ್ಮ ದೊಡ್ಡಪ್ಪನ ಕೈಲಿ ಬೈಸ್ಕೊಬೇಕು. ಏ ನಡೀರಿ ಪದ್ಮ, ನಡೀರಿ. ಈ ಕೆಲಸ ಎಲ್ಲ ಮಾಡೋಕ್ ಮುಂಚೆ ಆಲೋಚನೆ ಮಾಡಬೇಕು. ಇವಾಗ ಆಲೋಚನೆ ಮಾಡಿದ್ರೆ ಏನು ಪ್ರಯೋಜನ? ನಡೀರಿ. ಅಕ್ಕ ನೀನನ್ನ ಏನೋ ದೊಡ್ಡ ಮನ್ಸು ಮಾಡಕ್ಕ, ಆಗಿದ್ದಾಗೋಯ್ತಕ್ಕ.
ರೇಣಿ
ನಡೀರೆ ನಡೀರೆ.
ಹೋಗು, ಕಾಂಪೌಂಡ್ ಬೀಗ ಹಾಕಂಬ, ಬೀಗ ತೆಗಿಬೇಡ. ಯಾವ್ಯಾವ ನಾಯಿಗಳೆಲ್ಲ ಒಳಗೆ ನುಗ್ಗುತ್ತವೆ. ಥು, ವಲಸೆ ಜನಗಳು.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.